ಮನೆಯೊಳಗ ತಂದೆ ಇಲ್ಲ ಅಂತ ಅನ್ನೋದು ಬಹಳ ಕಷ್ಟದ ಕೆಲಸ. ಆ ತಂದೆಯ ಸ್ಥಾನವನ್ನು ತುಂಬಿ, ತಂದೆ ಮತ್ತು ತಾಯಿಯ ಎರಡ ಸ್ಥಾನವನ್ನು ತುಂಬಿ ಹೊರಟಿಗೆ ಅಪ್ಪ ಬಸಪ್ಪ ಸರಿಯಾಗಿ ಸಾಲಿ ಕಲಿತು ಜನರಿಗೆ ಒಳ್ಳೇದು ಮಾಡು ಅಂತ ಹೇಳಿ ಏನೋ ಸಂಸ್ಕಾರವನ್ನು ಕೊಟ್ಟರು ಆ ತಾಯಿ. ಮತ್ತು ಅದನ್ನು ಕೊನೆಯವರೆಗೂ ಆ ಉಪಕಾರವನ್ನು ಸ್ಮರಿಸಿ ಅವರನ್ನು ನಡೆಸಿಕೊಂಡ್ರಲ್ಲ, ಅದು ಹೊರಟ್ಟಿಯವರನ್ನ ಸತತವಾಗಿ 45 ವರ್ಷಗಳ ಕಾಲ ಅದೇ ಸ್ಥಾನದಲ್ಲಿ ಕೂಡಿಸಿದ್ರು. 45 ಇಯರ್ಸ್. ಅನೇಕರಿಗೆ ಗೊತ್ತಿಲ್ಲ ಇವತ್ತೇನಾಗ್ಯದ ಅಂತಂದ್ರ, ಮಕ್ಕಳು ಹುಟ್ಟಿದ ತಕ್ಷಣ ಕೆಲವು ಸರ್ತಿ ಬೆಂಗಳೂರು ಅಂತ ಊರಾಗ ಹುಟ್ಟುಕ್ಕಿಂತ ಮೊದಲ ಸ್ಕೂಲಿಗೆ ಯಾವ್ದು ಹಾಕ್ಬೇಕು, ಇಂಟರ್ನ್ಯಾಷನಲ್ ಸ್ಕೂಲು, ಇಂಗ್ಲೀಷ್ ಓದಬೇಕು, ಆನಂತರ ಇಂಥದ್ದೇ ಸ್ಕೂಲಿಗೆ ಹೋಗ್ಬೇಕು, ಇಂಥದ್ದೇ ಕಾಲೇಜ್ಗೆ ಹೋಗ್ಬೇಕು, ಆ ಕಾಲೇಜ್ಗೆ ಹೋದ ನಂತರ ಇಂಜಿನಿಯರ್ ಆಗ್ಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಅಮೇರಿಕಾದಾಗ ಇದ್ದಾನ ಅಂತ ಹೇಳಲಿಕ್ಕೆ ಭಾರಿ ದೊಡ್ಡ ಅಭಿಮಾನ. ಎಂದೂ ಸಹಿತ ನಮ್ಮ ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕಲಿಸ್ಕೊಡ್ಬೇಕು ಅಂತ ವಿಚಾರ ಮಾಡೋದು. ಶಾಲೆ ಒಳಗೆ ಸಂಸ್ಕಾರ ಸಿಗುವುದಿಲ್ಲ, ಇದು ನೆನಪಿಟ್ಟುಕೋರಿ ನೀವು. ಎಂಥದೇ ಒಳ್ಳೆ ಶಾಲೆ ಇದೆ ಅಂತಂದ್ರೆ ಮನೆಯೊಳಗೆ ಸಿಗುವುದು ಸಂಸ್ಕಾರ ಅವರ ಅಪ್ಪ ಅವ್ವ ಮತ್ತು ಅವರ ಅಜ್ಜ ಅಜ್ಜಿಯಿಂದ. ಇವತ್ತು ಅವಿಭಕ್ತ ಕುಟುಂಬಗಳು ಮಾಯವಾಗ್ತಾ ಇದ್ದಾವೆ. ಶಾಲಿ ಟೀಚರ್, ಶಾಲಿ ಸಂಸ್ಕಾರ ಹೆಂಗದ ಅಂತಂದ್ರೆ, ಒಂದು ಇಂಜಿನಿಯರಿಂಗ್ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಬೆಂಗಳೂರಿನಲ್ಲಿ, ಮದ್ರಾಸ್ನಲ್ಲಿ, ಚೆನ್ನೈದಲ್ಲಿ ಇರ್ತಾರಲ್ಲ, ಅಂಥವ್ರು ಹೊಂಟಿದ್ರಂತ ಒಂದು ಪ್ರವಾಸಕ್ಕೆ ಹೊಂಟಿದ್ರು. ಆ ಪ್ರವಾಸಕ್ಕೆ ಹೊಂಟಾಗ ದಾರಿಯಲ್ಲಿ ನೋಡಿದ್ರು ಒಂದು ಹೊಲದ ಮುಂದೆ ಒಂದು ಎತ್ತು ತಿರುಗ್ತಾ ಇತ್ತು. ಇವರಿಗೆ ಆಶ್ಚರ್ಯ ಆಯ್ತು, ಏನಿದೆ ಅಂತ. ಬಸ್ ನಿಲ್ಲಿಸಿ ಇಳಿದು ಹೋಗಿ ನೋಡ್ತಾರ, ಒಂದಿಷ್ಟು ಕುಸಿಬಿನೋ ಏನೋ ಹಾಕಿದ್ದವ, ಎತ್ತು ತಿರುಗ್ತಾ ಇತ್ತು, ಎಣ್ಣೆ ಬೀಳ್ತಾ ಇತ್ತು. ದೂರದಲ್ಲಿ ಆ ಬಡ ರೈತ ಕೆಲಸ ಮಾಡ್ತಾ ಇದ್ದ. ಬಂದಂತ ರೈತ ಇವ್ರನ್ನ ನೋಡಿದ, ಬಂದ. ಆ ಮಕ್ಕಳು ಕೇಳ್ತಾವೆ, ಯಾಕಂದ್ರೆ ಎಲ್ಲ ಬೆಂಗಳೂರಾಗ ಬೆಳೆದಂಥವ್ರು ಕೇಳ್ತಾರ, ಏನಿದು ಅಂತ. ಇಲ್ಲ, ಇದು ಇಂಥದ್ದು, ಇದಕ್ಕೆ ಹಾಕಿನ ನಾನು, ಇದು ತಿರುಗ್ತಿರ್ತದ, ಇದು ಎಣ್ಣೆ ಬರ್ತದ, ನಾನು ಇಡೀ ದಿವಸ ನಂದು ಒಂದು ಸಣ್ಣ ಹೊಲದಲ್ಲಿ ಕೆಲಸ ಮಾಡ್ತೇನೆ, ಸಾಯಂಕಾಲ ಈ ಎಣ್ಣೆ ತೆಗೆದುಕೊಂಡೋಗಿ ವ್ಯಾಪಾರ ಮಾಡಿ ಬದುಕು ಮಾಡ್ತೇನೆ ಅಂತ ಹೇಳ್ತಾನೆ. ಅದಕ್ಕೊಬ್ಬ ಹುಡುಗ ಕೇಳ್ತಾನೆ, ಈ ಅಕಸ್ಮಾತ್ ಎತ್ತು ಹಂಗ ಕೂತು ಬಿಟ್ರೆ ಏನು ಅಂತ ಕೇಳ್ತಾನೆ. ಅದಕ್ಕೆ ರೈತ ಹೇಳ್ತಾನ, ಅದ್ರ ಕೊಳ್ಳ ಗಂಟೆ ಅದ ಅಂತ.
ಆ ಗಂಟೆ ಶಬ್ದ ಬಂದಾದಾಗ ನಾನು ಆ ಕಡೆಯಿಂದ ಬರ್ತೀನಿ, ಅದಕ್ಕೆ ಒಂದು ಸ್ವಲ್ಪ ಮೇವು ಹಾಕ್ತೀನಿ, ನೀರು ಕುಡಿಸ್ತೀನಿ, ಮತ್ತದರ ಬೆನ್ನು ಚಪ್ಪರಿಸಿ ನಾ ಹೋಗ್ತೇನೆ. ಅದ್ರ ಕೆಲಸ ಅದು ಮಾಡ್ತದ, ನನ್ನ ಕೆಲಸ ನಾ ಮಾಡ್ತೇನೆ ಅಂತ. Hubballi ಧಾರವಾಡದ ಕಾಲೇಜ್ದಾಗ ಕಲ್ತಂತಹ, ಬೆಂಗಳೂರಿನ ಕಾಲೇಜ್ದಾಗ ಕಲ್ತಂತಹ ಹುಡುಗರು ಒಂದು ಪ್ರಶ್ನೆ ಕೇಳ್ತಾರೆ, ಆ ಎತ್ತು ಕೂತಲ್ಲೇ ಹಿಂಗೆ ಕೂತು ಗೋಣಗಳಾಡಿಸಿದ್ರೆ ಏನು ಮಾಡ್ತೀ ಅಂತ. ಅರ್ಥ ಆತ ನಿಮ್ಗೆ? ಕೂತಲ್ಲೇ ಹಿಂಗೆ ಗೋಣಗಳಾಡಿಸಿದ್ರೆ ಏನು ಮಾಡ್ತೀ ಅಂತ. ಇದನ್ನು ಹೇಳಿದಾಗ ಇಷ್ಟು ನಿಮ್ಗೆ ಹಾಸ್ಯ ಅನ್ನಿಸ್ತು. ರೈತ ಉತ್ತರ ಕೊಡ್ತಾನ, ಹಂಗೆ ಕೂತಲ್ಲೇ ಅದು ಗೋಣಗಳಾಡಿಸ್ಲಿಕ್ಕೆ ಅದು ಬೆಂಗಳೂರಿನ Hubballi ಧಾರವಾಡದ ಕಾಲೇಜ್ದಾಗ ಸಾಲಿ ಕಲ್ತಿಲ್ಲ. ಮನೆಯೊಳಗ ತಾಯಿ ಏನು ಕೊಡ್ತಾಳ, ಅವ್ವ ಎಂದರೆ ಪ್ರೀತಿ, ಅವ್ವ ಎಂದರೆ ಕಾಳಜಿ, ಅವ್ವ ಎಂದರೆ ತ್ಯಾಗ, ಅವ್ವ ಎಂದರೆ ಆಸರೆ, ಅವ್ವ ಎಂದರೆ ಬಲ, ಅವ್ವವೆಂದರೆ ಸರ್ವಸ್ವ. ಆ ಸಂಸ್ಕಾರ ಏನು ಸಿಗ್ತದಲ್ಲ ಅದು ಎಲ್ಲಿಯೂ ಸಿಗ್ಲಿಕ್ಕೆ ಸಾಧ್ಯ. ಹಾಗಾಗಿ ಈ ಸಂಸ್ಕಾರವನ್ನು ಹೊರಟ್ಟಿವರು. ಅದಕ್ಕಾಗಿನೇ ಕುಪುತ್ರೋ ಜಾಯತೆ ಕದಾಚಿತ್ ಕುಮಾತಾ ನ ಭವತಿ ಎಂದೂ ಸಹಿತ ಕೆಟ್ಟ ತಾಯಿ ಇರುವುದಿಲ್ಲ ಅಂತ ಹೇಳ್ತಾರೆ. ಮಹಾಭಾರತದಾಗ ಒಂದು ಪ್ರಸಂಗ ಬರ್ತದೆ, ಅಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ, ನಾನು ಬಹಳ ದೀರ್ಘಕ್ಕೆ ಹೋಗೋದಿಲ್ಲ. ಒಬ್ಬ ಮನುಷ್ಯನಿಗೆ ಯಶಸ್ವಿ ಆಗಬೇಕಂದ್ರೆ ಏನ್ ಬೇಕು? ಒಂದು ತಂದೆ ಒಳ್ಳೆಯವರಿರ್ಬೇಕು, ಗುರು ಒಳ್ಳೆಯವ ಸಿಗಬೇಕು, ಗೆಳೆಯ ಒಳ್ಳೆಯವ ಸಿಗಬೇಕು, ಹೆಂಡತಿ ಒಳ್ಳೆಯವ ಸಿಗಬೇಕು, ಒಳ್ಳೆಯಕ್ಕೆ ಸಿಗಬೇಕು. ಅದೆಲ್ಲ ಬಹಳ ವಿಸ್ತಾರವಾಗಿ ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನೀವು ಬೈತೀರಿ, ಮತ್ತೆ ನನಗೆ ಬೈಲಿಕ್ಕೆ ಶುರು ಮಾಡಬಾರ್ದು ನೀವು. ಇದು ಎಲ್ಲವೂ ಇದ್ರ ಗೆಳೆಯ ಅಂದ್ರೆ ಸರಿಯಾದ ತಾಯಿಗೆ ತೋರ್ಸೋನು, ತಂದೆ ಅಂದ್ರೆ ನಾವು ಮರೆತು ಬಿಟ್ಟಿರ್ತೀವಿ. ನಮಗೆ ದೇವರ ದರ್ಶನ ಅಥವಾ ಇನ್ನೇನೋ ಕಾಣಲಾರದಾಗ ದೂರಿನ ಹೆಗಲ ಮೇಲೆ ಕೂಡಿಸಿ ನಮಗೆ ಜಗತ್ತನ್ನ ತೋರಿಸುವವನು ತಂದೆ, ಆತ ಸಂಸ್ಕಾರ. ಹಾಗಾಗಿ ತಾಯಿ ಯಾಕೆ ಹೇಳಿಲ್ಲ ಅಂತಂದ್ರೆ ಎಂದು ಕೆಟ್ಟ ತಾಯಿ ಇರೋದಿಲ್ಲ ಅನ್ನುವಂಥದ್ದು ಇವತ್ತು ಅತ್ಯಂತ ಪ್ರೂವ್ ಆದಂಥ ಒಂದು ಸಂಗತಿ. ಕಲಿಯುಗದೊಳಗೆ ಅದು ಇದು ಒಂದು ನಾಲ್ಕು ಇನ್ಸಿಡೆಂಟ್ಗಳು ಸಿಗಬಹುದು, ಬಟ್ ಯಾವತ್ತೂ ಇರೋದಿಲ್ಲ. ಯಾವಾಗ ಶ್ರವಣಕುಮಾರ ತನ್ನ ತಂದೆ ತಾಯಿಗಳನ್ನು ಹೊತ್ತುಕೊಂಡು ಹೋಗಿ ದರ್ಶನವನ್ನ ಮಾಡ್ತಾ ಇದ್ದ, ಯಾತ್ರೆಗೆ ಹೊರಟಿದ್ದ. ಆವಾಗ ಶಬ್ದವೇದಿಯಿಂದ ದಶರಥ ಮಹಾರಾಜ ಯಾವಾಗ ಆತನನ್ನ ಕೊಂದು ಹಾಕ್ತಾನೆ, ಆವಾಗ ದಶರಥ ರಾಮನನ್ನ ಕೊನೆ ಕಾಲದಲ್ಲಿ ಕಾಡಿಗೆ ಹೋಗುವಂತ ಸ್ಥಿತಿ ಯಾಕೆ ಬಂತಂದ್ರೆ ದಶರಥನಿಗೆ ಶಾಪ ಇರ್ತದೆ. ಶಾಪ ಏನು ಅಂತಂದ್ರ, ಆ ಅಂಧ ತಂದೆ ತಾಯಿಗಳ ಮಗನಿಂದ, ಆ ಅಂಧ ತಂದೆ ತಾಯಿಗಳಿಂದ ಮಗನನ್ನ ದೂರ ಮಾಡಿದಂಥವ್ರು ಅವರು ಸಿಟ್ಟಿಗೆದ್ದು ಶಾಪವನ್ನು ಕೊಡ್ತಾರೆ. ಹಾಗಾಗಿ ಯಾರು ತಂದೆ ತಾಯಿಯನ್ನ ನೋವು ಉಂಟು ಮಾಡ್ತಾರೆ ಅವರು ಎಂದಿಗೂ ಸಹಿತ ಜೀವನದಲ್ಲಿ ಒಳ್ಳೇದಾಗೋದಿಲ್ಲ. ಬಸವರಾಜ ಹೊರಟ್ಟಿಯವರು 45 ವರ್ಷ, 45 ವರ್ಷ ಅಂದ್ರೆ ಎಷ್ಟಂತ ಅನೇಕರಿಗೆ ಅಂದಾಜು ಬರೋದಿಲ್ಲ. ನಾ ಈ ಸರ್ತಿ ಆತ MP ಆಗಿ ನಿಮ್ಮ ಆಶೀರ್ವಾದದಿಂದ. ಹೊರಟ್ಟಿಯವರು 45 ವರ್ಷ ಅಂತಂದ್ರೆ ಈಗ 45 ವರ್ಷ ಆತು, ನನಗೀಗ 62 ವರ್ಷ. ಅಂದ್ರೆ ನಾ 28 ವರ್ಷದಾಗಿದ್ದಾಗ ಅವ್ರು MLC ಆಗ್ಯಾರ, ಅದಾದ್ಮೇಲೆ ಮಂತ್ರಿ ಆಗ್ಯಾರ, ಮತ್ತೆ ಮಂತ್ರಿ ಆಗ್ಯಾರ, ಚೇರ್ಮನ್ ಆಗ್ಯಾರ, ಮತ್ತೆ ಚೇರ್ಮನ್ ಆಗ್ಯಾರ. ಆದ್ರ ತಾಯಿನೂ ಮರ್ತಿಲ್ಲ, ಸಂಸ್ಕಾರನೂ ಮರ್ತಿಲ್ಲ. ಅದಕ್ಕಾಗಿ ಈ ಜಾಗದಲ್ಲಿ ನಾನು ಹೇಳಿದಂತೆ ಮಹಾಭಾರತದ ಪ್ರಸಂಗದಲ್ಲಿ ಬಂದಂತ ಹೇಳ್ತಾ ಅವ್ರ ಹೆಂಡತಿ ಮನೆಯೊಳಗೆ ಒಂದು ತಿಳ್ಕೊಂಡೆ, ಸ್ಪೆಷಲಿ ರಾಜಕಾರಣ ಮಾಡೋರಿಗೆ, ನಮ್ಗೆ ಸಮಯ ಇಲ್ಲ, ಹೊತ್ತಿಲ್ಲ, ಗೊತ್ತಿಲ್ಲ. ನಾವು ರಟ್ಟಿಯವ್ರಿಗೆ ಹೇಳಿದ್ದೆ, ಅಯ್ಯೋ ಬರ್ತೀನಿ ನಾನು ಶನಿವಾರ ಭಾನುವಾರ ಬರ್ತೀನಿ, ಐತವಾರ ನಿಮ್ಮ ಕಾರ್ಯಕ್ರಮ. ನಿನ್ನೆ 9ರ ತನಕ ನಮ್ಮ ಸದನ ನಡೀತು.